ರೀ, ಅಡಿಗೆ ಏನ್ ಮಾಡ್ಲಿ?
ಅಡಿಗೆ ಏನ್ ಮಾಡ್ತಂದ್ರ, ಏನ್ ಮಾಡ್ತಂದ್ರಪ್ಪ, ಹಾ, ತತ್ತಿ ಒಣಗಿ ಮಾಡು. ಹಾ.
ತತ್ತಿ ಒಣಗಿ ಹ್ಯಾ ಮಾಡ್ರಿ? ಏನೋ ಒಡದ್ ಮಾಡ್ಲಿ ಏನು ಅಪ್ಪಟ ಮಾಡ್ಲಿ?
ಅಪ್ಪಡ ತತ್ತಿ ಒಣಗಿ ಮಾಡು, ಓಕೆ.
ರೀ, ತತ್ತಿ ಒಣಗಿ ಹ್ಯಾ ಮಾಡ್ಲಿ?
ಒಂದ್ ನಾಲ್ಕು ತತ್ತಿ ತಗೋ, ಎರಡು ಉಳ್ಳಾಗಡ್ಡಿ, ಎರಡು ಟಮಾಟಿ, ಒಂದ್ ಎರಡು ಮೆಣಸಿನ್ಕಾಯಿ, ಬೊಗಣೆ ಇಟ್ಟು ಬಿಡು ಒಲಿ ಮೇಲೆ. ಆಯ್ತು, ಹೋಗು.
ಹಾ, ಆಯ್ತ್ರಿ.
ಇವತ್ತು ತತ್ತಿ ಒಣಗಿ ಆತದೇನಿಲ್ಲ? ನಾಲ್ಕು ತತ್ತಿ ಒಣಗಿ ಮಾಡ್ಲಿಕ್ಕೆ 4 ಗಂಟೆ ತೊಂದಿದಿ. ಹೊಟ್ಟೆಗನ ಇಲ್ಲಿ ಓಡಾಡ್ಲತ್ತಾವ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಓಡಾಡ್ಲತ್ತಾವ ಇಲ್ಲಿ. ಆಯ್ತೇನಿಲ್ಲ ನಾ ತತ್ತಿ ಒಣಗಿ? ಸರ್, ನಾವೇನು ಎಷ್ಟು ಹೇಳಿ ತತ್ತಿ ಒಣಗಿ ಮಾಡ್ಲಿಕ್ಕ? ತತ್ತಿ ಒಣಗಿ ಏನಾಯ್ತಿನ? ತತ್ತಿ ಒಣಗಿ ಆಯ್ತೇನ ಇಲ್ಲಿನ?
ನಾನು ಅದೇ ನೋಡಕತ್ತೀನ್ರಿ, ಯಾವಾಗ ಹಿಡಿದ್ ನೋಡಕತ್ತೀನಿ, ಅದ್ ಆಗಲೇ ಆಗ್ಯದ.
ಹುಚ್ಚ ತಿನ್ನೋ, ಹುಚ್ಚ ತಿನ್ನೋ, ಹುಚ್ಚ.